ಬೆಂಗಳೂರಿನಲ್ಲಿ ಎಸ್ಐಟಿ ಮಹಜರು ಮುಕ್ತಾಯವಾಗಿದ್ದು ಬೆಳ್ತಂಗಡಿಗೆ ವಾಪಸ್ ಹೊರಟಿದ್ದಾರೆ ಅಧಿಕಾರಿಗಳು. ಒಂದು ಟೀಮ್ನಿಂದ ಸಿಸಿಟಿವಿಗಳ ಪರಿಶೀಲನೆ ಕೂಡ ನಡೆಸಲಾಗಿದೆ. ಮತ್ತೊಂದು ತಂಡದಿಂದ ಲೆಡ್ಜರ್ ಪರಿಶೀಲನೆ ನಡೆಸಲಾಗಿದೆ. ಇನ್ನೊಂದು ತಂಡದಿಂದ ಮಹಜರು ಪ್ರಕ್ರಿಯೆ ಕೂಡ ನಡೆದಿದೆ. ನೋಡಿ, ಪಂಚರ ಸಮ್ಮುಖದಲ್ಲಿ ನಡೆದಂತಹ ಸ್ಥಳ ಮಹಜರುದು ಎಲ್ಲ ಪ್ರಕ್ರಿಯೆಗಳು ಹಾಗೆ ಹೇಳಿಕೆಗಳನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದು ಹೋಟೆಲ್ ಸಿಬ್ಬಂದಿಯಿಂದಲೂ ಕೂಡ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಮಹಜರನ್ನ ಮುಗಿಸಿ ಎಸ್ಐಟಿ ತಂಡ ಇದೀಗ ಬೆಳ್ತಂಗಡಿ ಕಡೆಗೆ ಹೊರಟಿದೆ. ಬೆಂಗಳೂರಿನಲ್ಲಿ ಮಹಜರ್ ಪ್ರಕ್ರಿಯೆ ಬಹುತೇಕ ಮುಕ್ತಾಯವಾಗಿರೋದ್ರಿಂದ ಮಹಜರನ್ನ ಮುಗಿಸಿ ಬೆಳ್ತಂಗಡಿಗೆ ಎಸ್ಐಟಿ ತಂಡ ಹೊರಟಿರುವಂಥದ್ದು. ಇನ್ನು ನಿನ್ನೆ ಮೊದಲ ದಿನವಾದಂತಹ ನಿನ್ನೆ ಆರೋಪಿ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದಂತಹ ಜಯಂತಿ ನಿವಾಸದಲ್ಲಿ ಸ್ಥಳ ಮಹಜರ ನಡೆದಿತ್ತು. ಮಧ್ಯರಾತ್ರಿ ಎರಡು ಗಂಟೆವರೆಗೂ ಕೂಡ ಕಾರ್ಯಾಚರಣೆ ನಡೆದಿತ್ತು. ಇವತ್ತು ಬೆಳಗ್ಗೆ ವಿದ್ಯಾರಣ್ಯಪುರ ಅಪಾರ್ಟ್ಮೆಂಟ್ನಲ್ಲಿ ಮಹಜರು ನಡೆಸಲಾಯಿತು. ಯಾಕಂತ ಹೇಳಿದ್ರೆ ನಾಲ್ಕೈದು ತಿಂಗಳ ಹಿಂದೆ ಚಿನ್ನಯ್ಯ ಇಲ್ಲೇ ಉಳಿದುಕೊಂಡಿದ್ದ ಅನ್ನುವಂತಹ ಮಾಹಿತಿ. ಸೊ ಹಾಗಾಗಿ ಇಲ್ಲೂ ಕೂಡ ಮಹಜರು ನಡೆಸಲಾಯಿತು. ಇದೀಗ ಹೋಟೆಲ್ ಸಿಬ್ಬಂದಿಯಿಂದಲೂ ಕೂಡ ಮಾಹಿತಿಯನ್ನ ಸಂಗ್ರಹಿಸಿ ತದನಂತರ ಮಹಜರನ್ನ ಮುಗಿಸಿ ಎಸ್ಐಟಿ ತಂಡ ಬೆಳ್ತಂಗಡಿ ಕಡೆಗೆ ಹೊರಟಿದೆ. ಬೆಂಗಳೂರಿನಲ್ಲಿ ಬಹುತೇಕ ಮಹಜರು ಪ್ರಕ್ರಿಯೆ ಮುಕ್ತಾಯವಾಗಿರೋದ್ರಿಂದ ಮಹಜರನ್ನ ಮುಗಿಸಿ ಬೆಳ್ತಂಗಡಿಗೆ ಎಸ್ಐಟಿ ತಂಡ ಹೊರಟಿರುವಂಥದ್ದು.